ಅಮ್ಮ, ನೀವು ಬೇಗ ಬನ್ನಿ. ಆ ನಾವು ವೇಟ್ ಮಾಡಲ್ಲ ನೋಡಿ, ಹೇಳಿದ್ದೀನಿ.
ಇದ ಯಾವ್ದು ಅಂಗಡಿಯಾಗ ಸಿಗುತ್ತಂದ್ಲವ್ವ? ಯಾವ ಅಂಗಡಿ ಇರ್ಬೇಕು ಇಲ್ಲಿ? ಯಾವುದೇ ಏನು ಇಷ್ಟಕ್ಕೊಂದು ಅಂಗಡಿ ಅದಾವು. ನಮ್ಮವ್ವ ಬೇಕಿ ಕರೆಕ್ಟಾಗಿ ಹೇಳೋದು ಇಲ್ಲ, ಏನಿಲ್ಲ. ಅಡ್ಡಾಡ್ ಅಡ್ಡಾಡ್ ಸಾಕತ್ ನಂಗೆ.
ಆ ಅಪ್ಪ, ಯಾರ್ರಿ ನೀವು?
ಆ ಕಣ್ ಕಾಣಲ್ವೇನ್ರಿ ನಿಮ್ಗೆ?
ಓ ಸಾರಿ ಸಾರಿ. ಆ ಏನು ಜ್ವರ ಹೊಡೆದ್ರಿ ಗೀತಾ ಅವರೇ? ಜೋರಾಗ ಹಾದ್ರಿ ನಾನು ಹಣಿಗೆ. ಎಷ್ಟು ನೋವು ಗೊತ್ತನ?
ಅಯ್ಯೋ ಸಾರಿ ದಿನೇಶ್ ಸರ್, ನಾನು ನಿಜವಾಗ್ಲೂ ನೋಡ್ಲಿಲ್ಲ. ಸಾರಿ ಸಾರಿ.
ನಾನು ನೋಡ್ಲಿಲ್ಲ ಕಣ್ರಿ, ಸಾರಿ ರೀ ಗೀತಾ ಅವರೇ.
ಸಾರಿ ಸರ್, ನಾನು ನೋಡ್ಲಿಲ್ಲ. ಸಡನ್ ಆಗಿ ತಿರುಗಿದ್ನಲ್ಲ, ನೀವು ಸಡನ್ ಆಗಿ ತಿರುಗ್ಬಿಟ್ರಿ, ಹಾಗಾಗಿ ನಾನು ನಿಮ್ಗೆ ಡಿಕ್ಕಿ ಹೊಡೆದೆ. Sorry sir. ಅದು ನಮ್ಮ ನಮ್ಮವ್ವ ಇಲ್ಲೆಲ್ಲ ಯಾವ್ದೋ ಅಂಗಡಿಯಾಗ ಅವು ಆ, ಇದ್ರು ತಾಮ್ರದ್ದು ಆನಿ ಸಿಗ್ತವು ತಗೊಂಬ ಅಂತ ಹೇಳಿದ್ರು. ಯಾವ ಅಂಗಡಿ ಅಂತ ಕರೆಕ್ಟಾಗಿ ಹೇಳಲಿಲ್ಲ ಸರ್, ಹಾಗಾಗಿ ನಾನು ಹುಡುಕ್ತಿದ್ದೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ ಗೀತಾ ಅವರೇ, ಏನಾಗಿಲ್ಲ. ನಾನು ಸಡನ್ ಆಗಿ ತಿರುಗ್ನಲ್ಲ, ಏನು ಆಗಿಲ್ಲ ಬಿಡಿ. ಆ, ನಮ್ಮ ಮಮ್ಮಿನೂ ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ, ಅದೇನೋ ಪೂಜಾ ಅಂಗಡಿಗೆ ಹೋಗಿ ಏನೋ ಕುಂಕುಮ ಅದು ಇದು ತರ್ತೀನಿ ಅಂತ ಹೇಳಿ ಅಂಗಡಿಗೆ ಹೋದ್ರು. ನಾನೆಲ್ಲಿ ಹೋಗಿ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೋತೀನಿ ಕಾರ್ ಹತ್ರ ಅಂತ ನಿಂತ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಪಾರ್ಕಿಂಗ್ ಬೇರೆ ಇಲ್ಲ ನೋಡಿ ಇಲ್ಲಿ, ಮತ್ತು ಯಾಕೆ ಸುಮ್ಮನೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾನ ಅಂತ ಇಲ್ಲೇ ನಿಂತಿದ್ದೆ ಅಷ್ಟೆ. ನೀವೇನು?
ಸರಿ ಸರ್, ನಾನು ಯಾವ ಅಂಗಡಿ ಸಿಗ್ತಾವಂತ ಕೇಳಿ ತಗೊಂಡೋಗ್ತೀನಿ ಸರ್. ಸರಿ ಸರ್, ನಾ ಬರಲಾ ಸರ್?
ಆ, ಆಯಿತು. ಒಂದು ರಿಕ್ವೆಸ್ಟ್ ಇದೆ ಗೀತಾ ಅವರೇ, ನಿಮ್ಮ ಹತ್ರ ಮಾಡ್ಬೋದಾ?
ಸರ್ ಹೇಳಿ, ಏನು ಮಾಡಬೇಕು ಅಂತ. ನೀವ್ಯಾಕೆ ಆ ಥರ ಕೇಳ್ತಾ ಇದ್ದೀರಾ?
ಏನೂ ಇಲ್ಲ, ನೀವು ಬೇಜಾರಾಗ್ಬಿಡಿ. ಆಲ್ಮೋಸ್ಟ್ ನಾವು ನೀವು ಒಂದೇ ಜನ್ರೇಷನಲ್ಲೇ ಇರೋರು. ಅಂದರೆ ನೀವು ನನಗಿಂತ ಒಂದು ಒಂದು ವರ್ಷ ಎರಡು ವರ್ಷ ಚಿಕ್ಕೋರು ಇರ್ಬೋದೇನೋ ಅಷ್ಟೇ ಅನ್ಕೋತೀನಿ ನಾನು. ಸೊ ನೀವು ನನ್ನ ಸರ್ ಅಂತ ಕರೆದಿದ್ರೆ ಚೆನ್ನಾಗಿರತ್ತ. ದಿನೇಶ್ ಅವರೇ ಅಂತ ಕರೆದ್ರು ಓಕೆ ನನಗೆ. ನಾನೇ ನಿಮ್ಮ ಏಕವಚನದಲ್ಲಿ ಏ ದಿನೇಶ ಹೋಗೋ ಬಾರೋ ಅಂತಾನು ಏನು ಕರೀರಿ ಅನ್ನಲ್ಲ, ದಿನೇಶ್ ಅವರೇ ಓಕೆ ನನಗೆ.
<laughs> ಹ್ಞೂ ಆಯಿತು ಸರ್, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ದಿನೇಶ್ ಅವರೇ ಅಂತಲೇ ಕರಿತೀನಿ ಆಯಿತಾ? ನಾನು ಇನ್ನು ಬರ್ತೀನಿ ಸರ್, ಬರ್ತೀನಿ ದಿನೇಶ್ ಅವರೇ, ನಂಗೆ ಲೇಟ್ ಆಗ್ತಾ ಇದೆ, ನಾ ಹೊರಡ್ತೀನಿ.
ಹಾಂ ಹಾಂ ಗೀತಾ ಅವರೇ, ಒಂದು ನಿಮಿಷ. ಅವ್ರು ಇವರು ನಿಮ್ಮ ಹಸ್ಬೆಂಡು ಮತ್ತು ಅವ್ರು ಇದ್ರಲ್ಲ ಅವರು ಅವರ ಕೊಲಿಗು, ಅವರಿಬ್ಬರಿಗೂ ಬೇಲ್ ಸಿಕ್ಕಿದೆ ಕಣ್ರಿ. ಮೇ ಬಿ ನಾಳೆ ಅಥವಾ ಇವತ್ತು ಹೊರಗಡೆ ಬರ್ತಾರೆ ಅವರು ಜೈಲಿಂದ. ಪಾಪ ಒಂದು ಒಂದು ವಾರ ಆಯ್ತಲ್ಲ ಜೈಲಲ್ಲಿ, ಕಷ್ಟಪಟ್ಟಿರ್ತಾರೆ.
ನಾವೇನು ಮಾಡೋಕ್ಕಾಗಲ್ಲ ರೀ, ಯಾಕಂದರೆ ಇದು ಅಷ್ಟೊಂದು ಸ್ಟ್ರಾಂಗ್ ಅಲ್ವಲ್ಲ. ಅಂದರೆ ಸದ್ಯಕ್ಕಂಕರು ಅವರು ತೊಗೊಂಡು ನಾವು ಹಾಕಿದ್ದೀವಿ ಡೌರಿ ಕೇಸ್ನು, ಆದರೆ ಅದು ಬೇಲ್ ಸಿಕ್ಕಿದೆ ಅವ್ರಿಗೆ, ಅವರು ಬೇಲ್ ತಗೊಂಡಿದ್ದಾರೆ. ಮ್, ಸರಿ ನೋಡೋಣ ಏನು ಮಾಡೋದು ಅಂತ. ನೆಕ್ಸ್ಟು ಕೇಸ್ ಅಂತೂ ನಡೀತಿರುತ್ತೆ. ನೆಕ್ಸ್ಟು ಇಯರಿಂಗ್ ಯಾವಾಗಿರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾವತ್ತಾದರೂ ಇದ್ದರೆ ನೀವು ಒಂದ್ಸರಿ ಕೋರ್ಟಿಗೆ ಬರಬೇಕಾಗತ್ತೆ. ನಾನು ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ, ಓಕೆನಾ?
ಹಾಂ ಸರ್. ಅಣ್ಣ ಅವ್ರು ಹೇಳ್ದ ಈ ಥರ ಬೇಲ್ ಸಿಗ್ತವ ನಿನ್ನ ಗಂಡಗ ಮತ್ತು ಆ ಹುಡುಗಿಗೆ ಅಂತ ಹೇಳಿ. ನನಗೇನೋ ಅವರನ್ನ ಅರೆಸ್ಟ್ ಮಾಡ್ಸೋಕ್ಕೆ ಇಷ್ಟ ಇರಲಿಲ್ಲ ಸರ್. ಆದರೆ ಅವ್ರಿಗೆ ಬುದ್ಧಿ ಬರಲಿ ಅಂತ ನೀವು ಮತ್ತು ನಮ್ಮ ತಾಯಿ ನಮ್ಮ ಅಣ್ಣ ಹೇಳಿದ್ದಕ್ಕೆ ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್, ಅಷ್ಟೇ. ಅವ್ರು ಹೊರಗೆ ಬಂದರೂ ನಂಗೇನು ಬೇಜಾರಿಲ್ಲ. ಹ್ಮ್, ಸರಿ ಸರ್, ಆಯಿತು. ನಾನು ಹೊರಡ್ತೀನಿ ಸರಿನಾ, ನಂಗೆ ಲೇಟ್ ಆಗ್ತಿದೆ. ನಾ ಇನ್ನೂ ಬಸ್ ಬೇರೆ ಕ್ಯಾಚ್ ಮಾಡಿ ಊರಿಗೆ ಹೋಗಬೇಕು. ಹ್ಞೂ ಈಗೇನೋ ಬಿಸಿಲೈತಿ, ಆದರೆ ಹೇಳೋಕ್ಕಾಗಲ್ಲ, ಸಡನ್ನಾಗಿ ಯಾವಾಗ ಮೋಡಾಗಿ ಮಳೆ ಬಂದ್ರೆ ಕಷ್ಟ. ನಾನು ಹೊರಡ್ತೀನಿ ಸರ್.
ಹ್ಞೂ ಹೊರಡ್ತೀರಾ? ಹ್ಞೂ ಸರಿ ಆಯಿತು. ಜ್ಯೂಸ್ ಕುಡಿಯೋಕೆ ಹೋಗೋಣವಾ ಅಂತ ಹೆಂಗೆ ಕೇಳಲಿ ಇವ್ರನ್ನ? ಧ್ವನಿನೇ ಬರ್ತಾ ಇಲ್ಲಲ್ಲಪ್ಪ. ಅಯ್ಯೋ, ಬೇಕಾ ಟೈಮಿಗೆ ಬರಲ್ವಲ್ಲ ಇದು ಧ್ವನಿ. ಆಮ್,
ದಿನೇಶ್ ಅವರೇ, ಯಾಕೆ ಆ ಥರ ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿದ್ದೀರಾ? ನಾನೇನಾರು ಕೂಗುದ್ರಾ?
ಇದೇನ್ರಿ ನೀವು ಯಾಕೆ ತಲೆ ಬಗ್ಸಿದ್ದೀರಾ? ನಾ ತಲೆ ಬಗ್ಸಿದೆ ಅಂತ ನೀವು ಬಗ್ಸಿದ್ರಾ? ಏನಿಲ್ಲ, ಅದೇನೋ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಮತ್ತೆ ನೀವು ಆ ಕಡೆ ತಿರ್ಕೊಂಡು ನನ್ನ ಹೆಸರು ಕೂಗ್ದಂಗಾಯ್ತು ನನಗೆ, ಅದಕ್ಕೆ ಏನು ಯೋಚನೆ ಮಾಡ್ತಿದ್ದೀರಾ ಅಂತ ನಾನು ನೋಡ್ತಾ ಇದ್ದೆ ಅಷ್ಟೇ. ಆ, ಸರಿ ದಿನೇಶ್ ಅವರೇ, ನಾನಿನ್ನು ಹೊರಡ್ತೀನಿ, ನಂಗೆ ಲೇಟ್ ಆಗ್ತಿದೆ. ಹ್ಞೂ
ರೀ ಗೀತಾ ಅವರೇ, ಒಂದು ನಿಮಿಷ ನಿಂತ್ಕೊಳ್ರಿ.
ಹೇಳಿ ದಿನೇಶ್ ಸರ್.
ಏನ್ರಿ ಗೀತಾ ಅವರೇ, ಮತ್ತೆ ಸರ್ ಅಂತೀರಲ್ರಿ? ನೀವು ಹಿಂಗೆ ಸರ್ ಸರ್ ಅಂತಿದ್ರೆ ನಾನು ಮತ್ತೆ ಗೀತಾ ಮೇಡಮ್ ಅಂತೀನಿ ನೋಡ್ರಿ ನಾನು.
ಇಲ್ಲ ಹೇಳಿ.
ಅದೇನಿಲ್ಲ, ಆಮ್, ನಾನು ಅಲ್ಲಿ ಕಬ್ಬಿನ ಅಂಗಡಿ ಕಾಣುತ್ತಲ್ಲ, ಕಬ್ಬಿನ ಹಾಲಿನ ಅಂಗಡಿ, ಅಲ್ಲಿ ಹೋಗಿ ಕಬ್ಬಿನ ಹಾಲು ಕುಡಿಯೋಣ ಅನ್ಕಂಡೆ. ಒಬ್ಬತ್ನ ಇದ್ನಲ್ಲ, ಅದಕ್ಕೊಂಚೂರು ಯೋಚನೆ ಮಾಡ್ತಾ ಇದ್ದೆ. ನಮ್ಮಮ್ಮ ಕುಡಿಯಲ್ಲ, ಅವ್ರಿಗೆ ಶುಗರು. ನೀವು ಬರ್ತೀರಾ? ಕಂಪ್ನಿ ಕೊಡ್ತೀರಾ ನಂಗೆ ಕಬ್ಬಿನ ಹಾಲು ಕುಡಿಯಕ್ಕ?
ಇಲ್ಲ ಇಲ್ಲ, ನಾನು ಆಫೀಸಿಗೆ ರಜೆ ಹಾಕಿದ್ದೆ, ಒಂಚೂರು ಪಂಚಾಯತಿ ಕೆಲಸ ಇತ್ತು, ನಾನು ಹೋಗಬೇಕು. ಅವರಲ್ಲಿ ಹನ್ನೆರಡುವರೆ ಒಂದು ಗಂಟೆಗೆ ಬರಕ್ಕೆ ಹೇಳಾರ ನಮ್ಮೂರು ಪಂಚಾಯತ್ಯಾಗ. ಬೇಜಾರಾಗ್ಬೇಡಿ ಸರ್, ನೀವು ಕುಡೀರಿ, ನಾ ಹೊರಡ್ತೀನಿ.
ಯಾವ ಹುಡುಗಿ ಗುರು ಇದು, ಹೆಂಗೆ ಹೇಳ್ಬೇಕು ಇವಳಿಗೆ? ಹ್ಞೂ ಫೋನ್ ನಂಬರ್ ಇಸ್ಕೊಳ್ಳ. ಹ್ಞೂ ಹ್ಞೂ ಅಷ್ಟ ಮಾಡ್ತೀನಿ ತಡಿ. ರೀ ಗೀತಾ ಅವರೇ,
ಸರ್ ಹೇಳಿ.
ಅದೇನಂದರೆ ಆ ಕಬ್ನ ಹಾಲು ಅಂಗಡಿ ಒಳಗೆ Google Pay, PhonePe, online transaction ಯಾವುದು ನಡೆಯಲ್ಲ ಕಣ್ರಿ. ನಾನು ಕ್ಯಾಶ್ ತರದ್ ಮರ್ತಿದ್ದೀನಿ, ನಮ್ಮಮ್ಮನ ಹತ್ರನೂ ಕ್ಯಾಶ್ ಇಲ್ಲ. ನಿಮ್ಮ ಹತ್ರ ಒಂದು ಟ್ವೆಂಟಿ ರುಪೀಸ್ ಇದ್ರೆ ನಂಗೊಂದು ಕಬ್ನಾಲ್ ಕೊಡಿಸ್ತೀರೇನ್ರಿ? ನಾನು ನಿಮ್ಮನ್ನ ಕಾರೊಳಗೆ ಬಿಡ್ತೀನಿ ಕಣ್ರಿ ನಿಮ್ಮೂರ್ವರೆಗೂ, ಬಸ್ಸಲ್ಲೇನು ಹೋಗ್ಬೇಡಿ. ಏನು ಕಾರಲ್ಲಿ ಹೋದ್ರೆ ಹತ್ತು ನಿಮಿಷ ಹೋಗೋಣವಾ? ಕೊಡಿಸ್ತೀರಾ?
ಸರ್, ನಾನು ನಿಮಗೆ ಟ್ವೆಂಟಿ ರುಪೀಸ್ ಕೊಟ್ಬಿಡ್ತೀನಿ, ನೀವು ಹೋಗಿ ಕುಡೀರಿ. ಕಾರಲ್ಲೆಲ್ಲ ಬಿಡೋದು ಬೇಡ ರೀ. ಅಂದರೆ ನಮ್ಮೂರಾಗ ಮೊದಲ ಸರಿ ಇಲ್ಲ ಸರ್ ಜನ. ಆಮೇಲೆ ಇಲಿ ಹೋಗೈತಂದ್ರೆ ಹುಲಿ ಹೋಗೈತಂತ ಅಂತ ಹೇಳಿ ಭಾಳ ರಗಳಿ ಮಾಡ್ತಾರೆ. ನಾನು ಇಪ್ಪತ್ತು ರೂಪಾಯಿ ಕೊಡ್ತೀನಿ, ನೀವು ಹೋಗಿ ಹಾಲು ಕುಡೀರಿ. ನನ್ನ ಕಬ್ನಾಲು ಏನು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಬೇಜಾರಾಗಬೇಡಿ ಸರ್, ನಾನು ಹೊರಡ್ತೀನಿ, ನಂಗೆ ಲೇಟ್ ಆಗತೈತಿ. ಕೊಡ್ತೀನಿ ರೀ ಇಪ್ಪತ್ತು ರೂಪಾಯಿ.
ಅಯ್ಯೋ, ಏನು ಬೇಡ, ಏನು ಬೇಡ. ನನ್ನ ಕಾರ್ ಡ್ಯಾಶ್ಬೋರ್ಡ್ ಒಳಗೆ ಚಿಲ್ಲರ್ ಇಟ್ಟ ಇಟ್ಟಿರ್ತೀನಿ, ನೋಡ್ತೀನಿ. ಅಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಇದ್ದೇ ಇರುತ್ತಾ, ನಾ ತಗೊಂಡು ಒಬ್ಬನೇ ಕುಡಿತೀನಿ. ನೀವು ಹೊರಡಿ, ನೀವು ಹೊರಡಿ, ಹೋಗಿ ಬೇಗ ಹೋಗಿ, ಬಸ್ ಮಿಸ್ ಆಗುತ್ತೆ.
ಇಂಥ ಲೂಸನ್ ಎಲ್ಲೂ ನೋಡಿಲ್ಲ. ಇವನು ಯಾವನು ಮೆಂಟಲ್ ನನ್ನ ಮಗ. ಹ್ಞೂ, ನಂಗೆ ಯಾಕೆ ಬೇಕು, ನನ್ನ ಪಾಡಿನ ಮನೆಗೆ ಹೋಗ್ತೀನಿ.
ಈಗಿನ ಕಾಲ್ದಾಗ ಹುಡುಗೀರು ಹೆಂಗೆಲ್ಲ ಇರ್ತಾರ, ಹೆಂಗದಳ ಹುಡುಗಿ. ಅದಕ್ಕೆ ಇಷ್ಟ ಅದೇ ಕಣೆ ನೀನು. ಹೋಗು ಹೋಗು, ಎಲ್ಲೋಗ್ತೀಯ? ಉಫ್, ಅಪ್ಪ ಬಂದ್ನಲ್ಲ ಮನೆಗೆ. ಅಯ್ಯಪ್ಪ, ಒಂದು ವಾರದಿಂದ ಜಳಕ ಸಮಯಕ್ಕಿಲ್ಲ, ಚಂದಾಗ ಬ್ರಷ್ಷು ಮಾಡಿಲ್ಲ, ಜಳಕನೂ ಮಾಡಿಲ್ಲ. ಹೊಟ್ಟೆಗೆ ಊಟ ಅಂತೂ ಬಿಡು, ಅವ್ರು ಏನು ತಂದು ಕೊಡ್ತಾರೆ ಅದ ತಿನ್ನಬೇಕು. ಮೊದಲು ಜಳಕ ಮಾಡ್ತೀನಿ. ಅವ್ವ ಅಪ್ಪ ಅಂತರೂ ನಾನು ನೋಡೋಕ್ಕೂ ಬರಲಿಲ್ಲ. ಹ್ಞೂ, ಏನಪ್ಪ ಬೇಲೆ ಏನಾರು ಕೊಡಿಸ್ಬೇಕಾ ಏನು ಅಂತಲೂ ಕೇಳಲಿಲ್ಲ. ಉಫ್, ಏನು ಮಾಡೋಕ್ಕಾಗಲ್ಲ. ಕೊನೆಗೆ ಗೀತಾ ಇದ್ದಿದ್ರೆ ಒಲಿಗೆ ನೀರಾರ ಹಾಕ್ತಿದ್ಲು. ಬಿಸಿ ಬಿಸಿ ನೀರಿಂದ ಹಂಡೆದ ನೀರಿನ ಜಳಕ ಮಾಡಿದ್ರೆ ಮೈಕೈ ನೋವಾರ ಕಮ್ಮಿ ಆಕಿತ್ತು. ಏನು ಮಾಡೋಕ್ಕಾಗಲ್ಲ. ಹಾಂ, ಅವ್ರು ಯಾರನ್ನೋ ಕರ್ಕೊಂಬಂದಾಳಲ್ಲಿ ಈಕೆ, ಆಕೆಯೇ ಹೇಳ್ತೀನಿ ತಡಿ. ಆಕೆ ಹೆಸ್ರು ಏನಾಯ್ತಲ್ಲ, ಈಗ ಒಬ್ಬಾಕಿ ಒಳಗೆ ಬರುವಳಿ ಇನ್ನ. ಆ ಮೋನಿಕಾ, ಅದು ಯಾರನ್ನೋ ಕರ್ಕೊಂಬಂದಿಯಲ್ಲ, ಆ ಅಮ್ಮನ ಕರೀಲಿ. ಅವ್ರಿಗೆ ಹೇಳು, ಒಲಿಗೊಂಚೂರು ಬೆಂಕಿ ಹಾಕಿ ನೀರು ಕಾಯ್ಸಕ್ಕೆ ಹೇಳು. ನಾ ಜಳಕ ಮಾಡಿ ಬರ್ತೀನಿ. ನಾ ಜಳಕ ಮಾಡಿ ಬರತ್ಲಿಗೆ ನಾ ಒಂದಿಷ್ಟು ರೊಟ್ಟಿ ಪಲ್ಯ ಮಾಡಿಡಕ್ಕೆ ಹೇಳು ಚಂದಾಗ. ನಾ ಊಟ ಮಾಡಿ ಆಫೀಸ್ ಕಡೆ ಹೋಗಿ ಬರ್ತೀನಿ. ನೀನೇನು ಆಫೀಸಿಗೇನು ಬರಕ್ಕೆ ಹೋಗ್ಬೇಡ, ಇವತ್ತೊಂದಿನ ರೆಸ್ಟ್ ಮಾಡು. ನಾನು ಹೋಗಿ ಅಲ್ಲಿ ಏನೇನಾಗೈತೆ ಅಂತ ನೋಡ್ಕೊಂಡು ಬರ್ತೀನಿ. ಬಂದ ಮೇಲೆ ಇನ್ನು ನಾಳೊಂದಿನ ರಜೆ ತೊಗೊಂಡು ಮನ್ಯಾಗ ಚಂದಾಗಿ ಮಕ್ಕೋತೀನಿ. ಅಲ್ಲಿ ಸ್ಟೇಷನ್ಯಾಗ ಏನು ಮಕ್ಕಳಕ್ಕೂ ಆಗಿಲ್ಲ, ಏನಿಲ್ಲ, ಚಂದಾಗಿ ನಿದ್ದಿನೇ ಇಲ್ಲ ಒಂದು ವಾರದಿಂದ.
ಸರಿ ರಮೇಶ್, ಕರಿತೀನಿ ರೀ. ಆ, ಶಾಂತಮ್ಮ, ಶಾಂತಮ್ಮ ಅವರೇ. ಮೇಡಮರ ಬಂದ್ರಲ್ರಿಪ್ಪ. ಅಯ್ಯಯ್ಯೋ, ನೀವೇನ್ರಿ ಮೇಡಮರ, ಎರಡು ತಾಸ್ನ ಬರ್ತೀನಂತ ಹೋದಾರ ವಾರಾಂಗಂಟ್ಲೆ ಹೋದ್ರೆ ಹೆಂಗ್ ಮಾಡ್ಬೇಕ್ರಿ ಮೇಡಮರ ನಾವು? ಆತೋರಿ, ಹೇಳ್ರಿ ಮೇಡಮ್ಮ. ಅದ ಆ, ಒಲಿ ಹಚ್ಚಿ ನೀರು ಕಾಯಿಸಿ ನೀರು ಕಾಯಕಿಡ್ರಿ. ಬಿಸಿನೀರು ಕಾದ ಕೂಡಲೇ ಇವರು ಸ್ನಾನ ಮಾಡ್ತಾರಂತ. ನೀವು ಅಷ್ಟಾಂತ್ಲೆ ರೊಟ್ಟಿ ಪಲ್ಯ ಮಾಡ್ಬಿಡ್ರಿ. ಈಗ ಮುಂಜಾನೆಗೆ ಏನ್ರ ತಿಂಡಿ ಮಾಡ್ಕೊಂಡಿದ್ರೇನ್ರಿ? ಈಗ ಏನ್ರ ಐತನ್ರಿ? ನಂಗೆ ಭಾಳ ಹಶುವಾಗೈತಿ. ಏನ್ರ ಇದ್ರೆ ನಂಗೆ ಕೊಟ್ಬಿಡ್ರಿ, ಅವ್ರು ಸ್ನಾನ ಮಾಡಿ ತಿಂತಾರಂತ. ನಾ ತಿಂದ ಆಮೇಲೆ ಸ್ನಾನ ಮಾಡ್ತೀನಿ. ಅಯ್ಯ ಮೇಡಮರ, ಹೌದನ್ರಿ? ನಂಗೆ ಗೊತ್ತಿದ್ದಿಲ್ಲಲ್ರಿ ಮೇಡಮರ ನೀವು ಬರ್ತೀರಂತೇಳಿ. ಮತ್ತು ನಂಗೆ ಗೊತ್ತಿದ್ದಿಲ್ಲ. ಹಂಗೆ ನಾವು ಮುಂಜಾನೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೀವಿ ರೀ. ಮತ್ತು ಅವ್ರ ಇನ್ನೊಬ್ರು ಸರ್ ಅದಾರಲ್ರಿ ನಿಮ್ಮ ಮಾವರು, ಅವ್ರು ಉಪ್ಪಿಟ್ಟು ಮಾಡಂದಿದ್ದಾರ್ರಿ. ಅವ್ರಿಗೂ ನನಗೆ ಆಗಷ್ಟು ಉಪ್ಪಿಟ್ಟು ಮಾಡಿದ್ವಿ. ಆ, ಏನಿಲ್ರಿ, ಆ, ಇದು ಐತ್ ನೋಡ್ರಿ, ಒಂದು ಗ್ಲಾಸ್ ಹಾಲು ಕೊಡ್ತೀನಿ ರೀ. ನೀವೀಗ ಹಾಲು ಕುಡಿದು ಜಳಕ ಮಾಡಿ ಬರ್ರಿ. ಅಷ್ಟಂತ್ಲೆ ನಾನು ಸರ್ ಅಂದಂಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತೀನಿ ರೀ. ಹ್ಞೂ ಆಯಿತು, ಬೇಗ ಹಾಲಾದ್ರೂ ತೊಗೊಂಬನ್ನಿ. ಅವ್ರಿಗೊಂದು ಗ್ಲಾಸು, ನಂಗೊಂದು ಗ್ಲಾಸು. ರಮೇಶ್, ಒಂಚೂರು ಹತ್ತತ್ತ ಸರಿ ರೀ, ನಾನು ಕೂತ್ಕೋತೀನಿ.
ನಂಗೆ ಹಾಲು ಬೇಡ ಅಮ್ಮರ, ನೀವು ನನಗೆ ಚಾ ಮಾಡಿಬಿಡ್ರಿ ಚಂದಾಗ. ನಂಗೇನು ಹಾಲು ಬೇಡ, ಆಕಿಗೆ ಅಷ್ಟೇ ಹಾಲು ಹಾಕ್ಕೊಡ್ರಿ. ನಂಗೆ ಚಾ ಮಾಡ್ರಿ, ಚಾ ಮಾಡ್ರಿ. ನಾ ಚಾ ಕುಡ್ದು ಜಳಕಕ್ಕೆ ಹೋಕಿನಿ. ಹೋರಿ, ಲಘು ಲಘು ಹೋಗಿ ಒಲಿಗೆ ಬೆಂಕಿ ಹಾಕೋರಿ ಮೊದ್ಲು.
ಆ, ಸರ, ಇವರು ಮ್ಯಾಗ ಅದಾರಲ್ರಿ ಇವ್ರ ಮಾವರು, ಅವರು ಮತ್ತು ಒಲಿ ಹಚ್ಚಿ ಅವೆಲ್ಲ ಲೇಟ್ ಆಕವಂತ ಹೇಳಿ ಕರೆಂಟಿನ ಕಾಯಿಲ್ ತೊಗೊಂಬಂದಾರ್ರಿ. ಆ ಕಾಯಿಲ್ ಇಟ್ಟು ನೀರು ಕಾಯಿಸ್ತೀನಿ ರೀ, ಅಂದ್ರೆ ಲಘು ಕಾಯ್ತಾವು. ಅದು ಯಾವ್ದೋ ಚಲೋ ತಂದಾರಿ, ಇಪ್ಪತ್ತು ನಿಮಿಷ ನೀರು ಕಾಯ್ತಾವ್ರಿ. ನೀವು ಆ, ಚಾ ಕುಡಿಯತ್ಲಿಗೆ ನಾನು ನೀರು ಕಾಯ್ತಾ ತೋರಿ, ನಾನು ನೀರು ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ ಕರೆಂಟಿಗೆ. ಇಲ್ಲನ ಪಾಪು ಮನ್ಯಾಗ ಶಾಂತಮ್ಮರೇ? ಇಲ್ರಿ ಮೇಡಮ್ಮರ, ಅವರು ಇವರು ಸರ್ ಕರ್ಸಿದ್ರಲ್ರಿ ಲಾಯರ್, ಅವ್ರ ಮನೆಗೆ ಹೋಗ್ಯಾರ್ರಿ ಅವರು. ಮತ್ತು ಇವ್ರು ಸರ ಹೇಳಿದ್ರಂತ್ರಿ ಏನ ಇವ್ರು ಅವ್ರಿಗೋಗಿ ಭೇಟಿ ಆಗಕ್ಕ. ಅವ್ರು ಮುಂಜಾನೆ ಹೋಗ್ಯಾರ, ಇನ್ನೂ ಬಂದಿಲ್ರಿ ಅವರು.
ಹೋಗಮ್ಮ, ಬೇಗ ಚಾ ಮಾಡ್ಕೊಂಬೋಗಿ.
ಸರ್, ಅಂದಂಗ ಆ, ಯಾವ್ದೋ ಒಂದು ಲೆಟರ್ ಟೈಪ್ ಬಂದೈತಿ ನೋಡಿ ಸರ್. ಪೋಸ್ಟ್ ಬಂದೈತಿ ನಿನ್ನೆ. ಮೇಡಮ್ ಹೆಸ್ರಿಗೆ ಒಂದು ಬಂದೈತಿ, ನಿಮ್ಮ ಹೆಸ್ರಿಗೆ ಒಂದು ಬಂದೈತ್ರಿ. ಆಮೇಲೆ ಇವರು ನಿಮ್ಮ ತಂದೆಯವ್ರು ಅದಾರಲ್ರಿ ಅಪ್ಪಾರ, ಅವ್ರ ಹೆಸರಲ್ಲೇ ಒಂದು ಬಂದೈತಿ ನೋಡ್ರಿ ಸರ್.
ಕೊಡ್ರಿ ಇಲ್ಲಿ ನೋಡೋಣ, ಯಾವ್ದದು?